ಏಕೆಂದ್ರೆ ಇವತ್ತು ನಿನ್ನೆ ದಿನ ಯಡಿಯೂರಪ್ಪನವ್ರನ್ನ ಅರೆಸ್ಟೇ ಮಾಡಿಬಿಟ್ರು ಅಂತಕ್ಕಂಥ ರೀತಿಯಲ್ಲಿ ಪ್ರಚಾರಗಳೇನು ನಡೀತು. 82 ವರ್ಷದ ಹಿರಿಯ ರಾಜಕಾರಣಿ, ಈ 82 ವರ್ಷದಲ್ಲಿ ಈ ರೀತಿಯ ಘಟನೆ ಆಗ್ಲಿಕ್ಕೆ ಸಾಧ್ಯವ? ನಾನು ಕೇಳಲಿಕ್ಕೆ ಬಯಸ್ತೀನಿ. ಯಾವ್ಯಾವ ರೀತಿ ನಡೀತಾ ಇದೆ ಇಲ್ಲಿ ರಾಜ್ಯದಲ್ಲಿ, ಇದು ಶಾಶ್ವತ ಯಾರಿಗೂ ಇಲ್ಲ. ನಾವು ಎಲ್ಲದಕ್ಕೂ ತಯಾರಾಗಿದ್ದೇವೆ. ಅವ್ರು ಏನಿದೆ ಎಲ್ಲವನ್ನ ಮಾಡಿಸ್ಕೊಂಡು ಕೂತು ರಾಜ್ಯದ ಅಭಿವೃದ್ಧಿಗೆ ಅವ್ರಿಗೆ ಚಿಂತನೆ ಇಲ್ಲ. ರಾಜ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರಿಗೆ ಬಗೆಹರಿಸಬೇಕು ಅಂತಕ್ಕಂಥ ಚಿಂತನೆ ಇಲ್ಲ. ಪಾಪ ಯಾಗ ಮುಗಿಸಬೇಕು, ಯಾಗ ಮುಗಿಸಬೇಕು? ಈಗಾಗಲೇ ದೇವೇಗೌಡರ ಕುಟುಂಬದ ವರ್ಚಸ್ಸನ್ನ ಸಂಪೂರ್ಣ ನಾಶ ಮಾಡಿ ನಾವೇ ಅಧಿಪತಿಗಳಾಗಬೇಕು ಅಂತ ಹೊರಟ್ರು. ಆದ್ರೆ ಭಗವಂತನ ತೀರ್ಮಾನ ಒಂದಿದೆ ಅಲ್ಲಿ, ನಮ್ಮ ಕೈಲಿ ಒಂದು ಇಲ್ಲ ತೀರ್ಮಾನ ಇದೆ, ಭಗವಂತನ ತೀರ್ಮಾನ ಒಂದಿದೆ. ಅವರ ನಡವಳಿಕೆಗಳನ್ನ ಜನತೆನೂ ರಾಜ್ಯ ಜನತೆನೂ ಗಮನಿಸ್ತಾ ಇದ್ದಾರೆ. ಆದ್ರೆ ನಾನು ಒಂದು ಹೇಳ್ತೇನೆ, ಪಾಪ ನೀವೇನ್ ಮಾಡೋದು ಮಾಡಿ. ಅದರ ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಇವತ್ತು ನನಗೇನೊಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ, ನಮ್ಮ ಬಿಜೆಪಿ JDSನ ಶಾಸಕರ ಒಂದು ದುಡಿಮೆ ಮತ್ತು ಕಾರ್ಯಕರ್ತರ ದುಡಿಮೆಯಿಂದ ನಾವು 19 ಸ್ಥಾನ ಗೆದ್ದಂತ ಹಿನ್ನೆಲೆಯಲ್ಲಿ ಒಂದು ಅವಕಾಶ ಪ್ರಧಾನಮಂತ್ರಿಗಳು ನನಗೇನು ಕೊಟ್ಟಿದ್ದಾರೆ, ನೀವು ನನ್ನ ಮೇಲೆ ಏನಾದ್ರೂ ಹುಡುಕಿ ಏನ್ ಬೇಕೋ ನೀವು ಮಾಡೋ ಅದೊಂದು ಭಾಗ ಮಾಡ್ಕೊಳ್ಳೋಕೆ ಡೈರೆಕ್ಷನ್ ಕೊಟ್ಟಿಕೊಳ್ಳಿ. ಆದ್ರೆ ನಾನು ರಾಜ್ಯವನ್ನ ಇವತ್ತು ಹಲವಾರು ಸಮಸ್ಯೆಗಳನ್ನ ರಾಜ್ಯ ಜನತೆಯನ್ನು ಎದುರಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ವಿಷಯದಲ್ಲಿ ಮುಕ್ತವಾದ ಬಾಗಿಲು ತೆರೆದಿದ್ದೇನೆ ನನ್ನ ಕಚೇರಿನಲ್ಲಿ. ಒಂದು ರಾಜ್ಯದ ನನಗೆ ಸಿಕ್ಕಂತ ಈ ಅವಕಾಶ ಏನಿದೆ, ನನಗೆ ರಾಜಕಾರಣ ಆರಂಭ ಮಾಡ್ತೀನಿ ನಿಧಾನಕ್ಕೆ, ರಾಜಕಾರಣ ನಿಧಾನಕ್ಕೆ ಮಾಡೋಣ. ಈಗ ರಾಜಕಾರಣ ಮಾಡೋ ಟೈಮ್ ಅಲ್ಲ, ಆ ಟೈಮ್ ಬಂದಾಗ ಮಾಡ್ತೀನಿ. ಈಗ ನನಗೆ ಬೇಕಾಗಿರೋದು ರಾಜ್ಯದ ಅಭಿವೃದ್ಧಿ, ರಾಜ್ಯದ ಹಲವಾರು ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೇನು ಸಮಸ್ಯೆಗಳಿದೆ ಒಂದು ಸೌಜನ್ಯದಿಂದ ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳಿಕ್ಕೆ ನಾನು ಮುಕ್ತವಾಗಿ ಅವಕಾಶವನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇನೆ. ಉಪಯೋಗ ಮಾಡ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.